Hi, welcome back to new vlog. So ಎಲ್ರಿಗೂ ಗೊತ್ತಿರೋ ಹಾಗೆ ಇವತ್ತು ಬೆಳಿಗ್ಗೆ ಬೆಳಿಗ್ಗೆ ಒಂದು ಇಡೀ ದೇಶವೇ ಹೆಮ್ಮೆ ಪಡುವಂತಹ ಒಂದು ಶುಭ ಸುದ್ದಿ ಎಲ್ರಿಗೂ ಕೂಡ ರೀಚ್ ಆಗಿದೆ. ಅದುವೇ Sunitha Williams ಅವರು ಬಾಹ್ಯಾಕಾಶದಿಂದ ಸೇಫ್ ಆಗಿ ಭೂಮಿಗೆ ತಲುಪಿರುವಂತದ್ದು. ಒಂಬತ್ತು ತಿಂಗಳ ಕಾಲ ಅವರು ಅಲ್ಲಿ ಅಂದ್ರೆ space station ಅಲ್ಲಿ ಉಳ್ಕೊಂಡಿದ್ರು. ಅಂದ್ರೆ ಎಂಟು ದಿನಗಳ ಕಾಲ ಅಂತ ಹೋಗಿದ್ದು, ಬಟ್ ಅಲ್ಲಿ ತಾಂತ್ರಿಕ ಸಮಸ್ಯೆಯಿಂದಾಗಿ ಒಂಬತ್ತು ತಿಂಗಳು ಅಲ್ಲೇ ಕಳಿಬೇಕಾದಂತಹ ಪರಿಸ್ಥಿತಿ. ಸೊ ಅವರು ಬಂದಿದ್ದಾರೆ ಇವಾಗ. ಸೊ ಅಲ್ಲಿ ಅವರ ಜೀವನ ಹೇಗಿತ್ತು, ಮತ್ತೆ ಆಮ್, ಹೇಗೆ ಅದನ್ನೆಲ್ಲ ಎದುರಿಸ್ತಾ ಇದ್ರು, ಈಗ ಬಂದ ನಂತರ ಅವ್ರು ಯಾವೆಲ್ಲ ಸಮಸ್ಯೆಗಳನ್ನ ಅಂದ್ರೆ ಆರೋಗ್ಯ ಸಮಸ್ಯೆಗಳನ್ನ ಎದುರಿಸ್ಬೇಕಾಗತ್ತೆ, ಮತ್ತೆ ಅವರು ತಗೊಂಡಂತಹ ಅಂದ್ರೆ ಅವರಿಗೆ ಸಿಕ್ಕಂತಹ ಪೇಮೆಂಟ್ ಎಷ್ಟು, ಸೊ ಇವೆಲ್ಲದ್ರ ಬಗ್ಗೆ ಇವತ್ತಿನ ಬ್ಲಾಗ್ ಅಲ್ಲಿ ಹೇಳ್ತಾ ಇದ್ದೇನೆ. ಸೊ ಬನ್ನಿ ಇವತ್ತಿನ ಬ್ಲಾಗ್ ಶುರು ಮಾಡೋಣ.
ಸ್ಪೇಸ್ ಅನ್ನೋದು Sunitha Williams ಅವರಿಗೆ ಹೊಸತೇನಲ್ಲ. ಸಾವಿರದ ಒಂಬೈನೂರ ತೊಂಬತ್ತೆಂಟರಿಂದ ಅವರು ಗಗನಯಾತ್ರಿಯಾಗಿದ್ದಾರೆ. ಇದಕ್ಕಿಂತ ಮೊದಲು ಕೂಡ ನಾಲ್ಕು ಬಾರಿ ಇಂಟರ್ನ್ಯಾಷನಲ್ ಸ್ಪೇಸ್ ಸ್ಟೇಷನ್ಗೆ ಹೋಗಿ ವರ್ಕ್ ಮಾಡಿ ಬಂದವರು. ಸ್ಪೇಸ್ನಲ್ಲಿ ಮುನ್ನೂರ ಇಪ್ಪತ್ತೆರಡು ದಿನ ಕಳೆದಂತಹ ಅನುಭವ ಕೂಡ ಈ ಮೊದಲೇ ಇತ್ತು. ಆದರೆ ಅಷ್ಟು ಬಾರಿ ಅವರನ್ನ ಹೊತ್ಕೊಂಡು ಹೋಗಿದ್ದು ನಾಸಾದ ಗಗನ ನೌಕೆಗಳು. ಆದರೆ ಈ ಸಲ ಖಾಸಗಿ ನೌಕೆಯಲ್ಲಿ ಹೋಗಿರುವಂಥದ್ದು. ಭಾರತೀಯ ಮೂಲದ Sunitha Williams ಹಾಗೂ ನಾಸಾ ವಿಜ್ಞಾನಿ ಗಗನಯಾತ್ರಿ ಬುಚ್ ವಿಲ್ಮೋರೋ ಅವರು ಕಳೆದ ಒಂಬತ್ತು ತಿಂಗಳಿನಿಂದ ಅಂತಾರಾಷ್ಟ್ರೀಯ ಬಾಹ್ಯಾಕಾಶ ಕೇಂದ್ರದಲ್ಲೇ ಇದ್ರು. ತಾಂತ್ರಿಕ ಸಮಸ್ಯೆಯಿಂದ ಅವರು ಭೂಮಿಗೆ ಬರಲು ಸಾಧ್ಯವಾಗಿರಲಿಲ್ಲ. ಕಡೆಗೂ ಅವರ ಬಾಹ್ಯಾಕಾಶ ವಾಸ ಮುಗ್ದಿದ್ದು ಭೂಮಿಗೆ ಸುರಕ್ಷಿತವಾಗಿ ವಾಪಸ್ಸಾಗಿದ್ದಾರೆ. ಇನ್ನು ತುಂಬಾ ಜನರಿಗೆ ಈ ವಿಚಾರ ಗೊತ್ತಿಲ್ಲ, ಬಾಹ್ಯಾಕಾಶ ನಿಲ್ದಾಣಕ್ಕೆ ಸುನೀತಾ ಹೋಗಿದ್ದು ಯಾಕೆ ಅನ್ನುವಂಥ ವಿಚಾರ ಕೆಲವರಿಗೆ ಗೊತ್ತಿದೆ, ಕೆಲವರಿಗೆ ಗೊತ್ತಿಲ್ಲ. ಹಾಗಾಗಿ ಈ ಈ ಬಗ್ಗೆ ಮಾಹಿತಿ ಕೊಡೋದಾದ್ರೆ, ನಾಸಾದ ಸಹಭಾಗಿತ್ವದಲ್ಲಿ ಬೋಯಿಂಗ್ ರೂಪಿಸಿದ್ದಂತಹ ಸ್ಟಾರ್ಲೈನರ್ ಬಾಹ್ಯಾಕಾಶ ನೌಕೆಯ ಮೊದಲ ಮಾನವ ಸಹಿತ ಪರೀಕ್ಷಾರ್ಥ ಪ್ರಯಾಣದ ಭಾಗವಾಗಿ ಉಪಗ್ರಹ ಉಡಾವಣೆಯನ್ನ ಮಾಡಲಾಗಿತ್ತು. ಸುನೀತಾ ಮತ್ತು ಬುಚ್ ಇಬ್ರು ಕೂಡ ಗಗನಯಾತ್ರಿಗಳು ಜೂನ್ ಐದರಂದು ಅಂತಾರಾಷ್ಟ್ರೀಯ ಬಾಹ್ಯಾಕಾಶ ನಿಲ್ದಾಣಕ್ಕೆ ಹೋಗಿದ್ರು. ಎಂಟು ದಿನಗಳ ಕಾಲ ಅಲ್ಲಿದ್ದು ಜೂನ್ ಹದಿನಾಲ್ಕರಂದು ಸ್ಟಾರ್ಲೈನರ್ ಮೂಲಕವೇ ಭೂಮಿಗೆ ವಾಪಸ್ ಆಗ್ಬೇಕಾಗಿತ್ತು. ಆದರೆ ತಾಂತ್ರಿಕ ಸಮಸ್ಯೆಗಳ ಕಾರಣದಿಂದ ಅವರು ಬಾಹ್ಯಾಕಾಶದಲ್ಲೇ ಉಳಿಯುವಂತಾಗಿತ್ತು. ಹಾಗಾದ್ರೆ ಒಂಬತ್ತು ತಿಂಗಳ ಅವಧಿಯಲ್ಲಿ ಅವರಲ್ಲಿ ಏನ್ ಮಾಡಿದ್ರು, ಹೇಗಿದ್ರು ಅನ್ನುವಂತಹ ಪ್ರಶ್ನೆ ಎಲ್ಲರಲ್ಲೂ ಕೂಡ ಇರುತ್ತೆ. Sunitha Williams ಒಂಬತ್ತು ತಿಂಗಳ ಸುದೀರ್ಘ ಅವಧಿಯಲ್ಲಿ ವಿವಿಧ ಕಾರ್ಯಗಳಲ್ಲಿ ಸಕ್ರಿಯರಾಗಿದ್ರು. ಬಾಹ್ಯಾಕಾಶ ನಿಲ್ದಾಣದ ನಿರ್ವಹಣೆ ಹಾಗೆಯೇ ಶುಚಿಗೊಳಿಸುವಿಕೆಯಲ್ಲಿ ಪ್ರಮುಖ ಪಾತ್ರವನ್ನು ವಹಿಸ್ತಾರೆ. ಫುಟ್ಬಾಲ್ ಮೈದಾನದ ಗಾತ್ರದಲ್ಲಿರುವಂತಹ ಈ ನಿಲ್ದಾಣಕ್ಕೆ ನಿರಂತರ ನಿರ್ವಹಣೆ ಅಗತ್ಯವಿರೋದ್ರಿಂದ ಅವರು ಅಲ್ಲಿರುವಂತಹ ಹಳೆಯ ಉಪಕರಣಗಳನ್ನು ಬದಲಾಯಿಸಲು ಸಹಾಯವನ್ನ ಮಾಡ್ತಾರೆ. ಜೊತೆಗೆ ಒಂದಷ್ಟು ವೈಜ್ಞಾನಿಕ ಪ್ರಯೋಗಗಳನ್ನು ಕೂಡ ನಡೆಸ್ತಾರೆ.
ನಾಸಾ ನೀಡಿರುವಂತಹ ಮಾಹಿತಿಯ ಪ್ರಕಾರ Sunitha Williams ಮತ್ತು ಅವರ ತಂಡ ಒಂಬೈನೂರು ಗಂಟೆಗಳ ಸಂಶೋಧನೆ ಪೂರ್ಣಗೊಳಿಸಿದೆ. ನೂರ ಐವತ್ತಕ್ಕೂ ಹೆಚ್ಚು ಪ್ರಯೋಗಗಳನ್ನು ನಡೆಸಿ ಹೊಸ ದಾಖಲೆಯನ್ನ ಬರೆದಿದ್ದಾರೆ. ಬಾಹ್ಯಾಕಾಶದಲ್ಲಿ ಹೆಚ್ಚು ಕಾಲ ಕಳೆದ ಮಹಿಳೆ ಎಂಬ ದಾಖಲೆಗೂ ಪಾತ್ರರಾಗಿದ್ದಾರೆ. ಬಾಹ್ಯಾಕಾಶ ನಿಲ್ದಾಣದ ಹೊರಗೆ ಅರವತ್ತೆರಡು ಗಂಟೆ ಒಂಬತ್ತು ನಿಮಿಷಗಳನ್ನ ಕಳೆದಿದ್ದಾರೆ. ಒಂಬತ್ತು ಬಾರಿ ಬಾಹ್ಯಾಕಾಶ ನಡಿಗೆಯನ್ನ ಮಾಡಿದ್ದಾರೆ. ಇನ್ನು ಅವರು ಹೇಗೆ ಬಂದ್ರು ಅನ್ನುವಂತಹ ಕ್ವೆಶನ್ ಮಾರ್ಕ್ ಎಲ್ಲರಿಗೂ ಕೂಡ ಇದ್ದೇ ಇರುತ್ತೆ. ಆಲ್ರೆಡಿ ಎಲ್ಲರೂ ಕೂಡ ಗೊತ್ತಿರುವ ಹಾಗೆ Sunitha Williams, ಬುಚ್ ವಿಲ್ಮೋರೋ ಮತ್ತು ಇಬ್ಬರು ಗಗನಯಾನಿಗಳನ್ನ ಹೊತ್ತಂತಹ ಕ್ರ್ಯೂ ಡ್ರ್ಯಾಗನ್ ಕೋನಾಕಾರದ ಕ್ಯಾಪ್ಸ್ಯೂಲ್ ಅಮೆರಿಕದ ಫ್ಲಾರಿಡಾದ ಕರಾವಳಿ ಪ್ರದೇಶದಲ್ಲಿ ಲ್ಯಾಂಡ್ ಆಗಿದೆ. ಭೂಮಿಯ ವಾತಾವರಣವನ್ನು ಪ್ರವೇಶಿಸಿದ ಬಳಿಕ ಸಾವಿರಾರು ಕಿಲೋಮೀಟರ್ ವೇಗವನ್ನ ತಗ್ಗಿಸುವಂತಹ ಕೆಲಸವನ್ನ ಕ್ಯಾಪ್ಸೂಲ್ಸ್ನಲ್ಲಿನ ಪುಟ್ಟ ಪುಟ್ಟ ರಾಕೆಟ್ಗಳು ಮಾಡುತ್ತೆ. ನಂತರ ಕ್ಯಾಪ್ಸೂಲ್ನಲ್ಲಿನ ಪ್ಯಾರಾಶೂಟ್ ತೆರೆದುಕೊಳ್ಳುತ್ತೆ. ಅದರ ಸಹಾಯದಿಂದ ಕ್ಯಾಪ್ಸೂಲ್ ಸುರಕ್ಷಿತವಾಗಿ ಸಮುದ್ರ ಪ್ರದೇಶದ ಮೇಲೆ ಬಿದ್ದಿದೆ. ಈ ರೀತಿ ಕ್ಯಾಪ್ಸೂಲ್ ನೀರಿಗೆ ಬಿದ್ದ ಬಳಿಕ ನಾಸಾ ಮತ್ತು ಸ್ಪೇಸ್ ಎಕ್ಸ್ ಬಾಹ್ಯಾಕಾಶ ಸಂಸ್ಥೆಯ ಸಿಬ್ಬಂದಿ ಕ್ಯಾಪ್ಸೂಲ್ನಿಂದ ಗಗನಯಾನಿಗಳನ್ನು ರಕ್ಷಿಸಿ ಹ್ಯೂಸ್ಟನ್ನಲ್ಲಿರುವ ನಾಸಾದ ಜಾನ್ಸನ್ ಅಂತರಿಕ್ಷ ಕೇಂದ್ರಕ್ಕೆ ಸ್ಥಳಾಂತರಿಸಲಾಗುತ್ತೆ. ಅಲ್ಲಿ ಗಗನಯಾನಿಗಳು ಕಠಿಣ ವೈದ್ಯಕೀಯ ತಪಾಸಣೆ, ಮಿಷನ್ ಕುರಿತು ವಿಸ್ತೃತ ಸಮಾಲೋಚನೆ ಸೇರಿದಂತೆ ಅವರು ಭೂಮಿಯ ವಾತಾವರಣಕ್ಕೆ ಹೊಂದಿಕೊಳ್ಳೋದಕ್ಕೆ ಬೇಕಿರುವಂತಹ ಅಗತ್ಯ ಕ್ರಮಗಳಿಗೆ ಈಗಾಗಲೇ ಒಳಗಾಗಿದ್ದಾರೆ. ಇನ್ನು ವಿಮಾನ ನಿಲ್ದಾಣಗಳಲ್ಲಿ ಎಷ್ಟರ ಮಟ್ಟಿಗಿನ ಹೈ ಸೆಕ್ಯೂರಿಟಿ ಇರುತ್ತೆ ಅನ್ನೋದ್ರ ಕುರಿತು ನಮ್ಮೆಲ್ಲರಿಗೂ ಕೂಡ ಗೊತ್ತೇ ಇರುತ್ತೆ. ವಿದೇಶಗಳಿಂದ ಕಾನೂನು ಬಾಹಿರವಾಗಿ ವಸ್ತುಗಳ ಸಾಗಣೆ ತಡೆಗಟ್ಟೋದು ಇದರ ಉದ್ದೇಶ ಆಗಿರುತ್ತೆ. ಇನ್ನು ಅಂತರಿಕ್ಷದಿಂದ ಬರುವಂತಹ ಗಗನಯಾನಿಗಳನ್ನ ಸುಮ್ಮನೆ ಬಿಡ್ತಾರಾ? ಅಂತರಿಕ್ಷದಿಂದ ಬರುವಂತಹ ಗಗನಯಾನಿಗಳನ್ನ ವಾರಗಳ ಕಾಲ, ಕೆಲವೊಮ್ಮೆ ತಿಂಗಳುಗಳ ಕಾಲ ಕ್ವಾರಂಟೈನ್ನಲ್ಲಿ ಇರಿಸಿ ತಪಾಸಣೆ ನಡೆಸಲಾಗುತ್ತೆ. ಅನ್ಯಗ್ರಹ ಅಥವಾ ಅಂತರಿಕ್ಷದಿಂದ ಸಂಗ್ರಹಿಸಿ ತರಲಾದಂತಹ ಧೂಳು ಕಲ್ಲುಗಳಿಗೂ ಇದೇ ಗತಿ. ಮನುಷ್ಯನ ಜ್ಞಾನ ಕಲ್ಪನೆಗೂ ಮೀರಿದ ಸೂಕ್ಷ್ಮಾಣುಜೀವಿಗಳು ಹಾಗೂ ಇತರೆ ಅಪಾಯಗಳಿಂದ ರಕ್ಷಣೆ ಪಡೆದುಕೊಳ್ಳುವುದು ಗಗನಯಾನಿಗಳನ್ನ ಕ್ವಾರಂಟೈನ್ನಲ್ಲಿ ಇಡಲು ಕಾರಣ. ಭಾರತೀಯ ಮೂಲದ ನಾಸಾ ಗಗನಯಾನಿ ಕಲ್ಪನಾ ಚಾವ್ಲಾ ಬಳಿಕ ಕೇವಲ ಭಾರತ ಮಾತ್ರವಲ್ಲದೆ ಜಗತ್ತಿನ ಕಣ್ಮಣಿಯಾಗಿದ್ದು ಗಗನಯಾನಿ ಮಹಿಳೆ Sunitha Williams ಹೆಗ್ಗಳಿಕೆ. ಭಾರತೀಯ ಹೃದಯ ಸಿಂಹಾಸನಗಳಲ್ಲಿ ಸುನೀತಾ ಯಾರೂ ಏರದ ಎತ್ತರಕ್ಕೆ ಏರಲಿರುವುದರಲ್ಲಿ ಸಂಶಯವಿಲ್ಲ. ಇತಿಹಾಸ ಪುಟ ಸೇರಿರುವ ಅವರ ಸಾಹಸಗಾಥೆಯನ್ನ ಭಾರತ ಬಹುಕಾಲ ನೆನಪಿನಲ್ಲಿ ಇಟ್ಟುಕೊಳ್ಳಲಿದೆ. ಜಗತ್ತಿನ ಅಸಂಖ್ಯ ಮಹಿಳೆಯರಿಗೆ ಅವರು ಪ್ರೇರಣೆಯಾಗಲಿದ್ದಾರೆ. ಇನ್ನು ಭೂಮಿಗೆ ಬಂದಿಳಿದ ಸುನೀತಾ ಅವರ ಆರೋಗ್ಯ ಸ್ಥಿತಿ ಹೇಗಿರುತ್ತೆ ಗೊತ್ತಾ? ಸುದೀರ್ಘ ವಿಮಾನ ಪ್ರಯಾಣದ ಬಳಿಕ ಜೆಟ್ ಲ್ಯಾಗ್ ಉಂಟಾಗುವಂತೆ ಸುದೀರ್ಘ ಅಂತರಿಕ್ಷ ವಾಸದಿಂದ ಸ್ಪೇಸ್ ಸಿಕ್ನೆಸ್ ಉಂಟಾಗುತ್ತೆ. ವಾಕರಿಕೆ ಆಗಿರ್ಬೋದು, ತಲೆ ಸುತ್ತು, ತಲೆನೋವು ಮುಂತಾದ ಆರೋಗ್ಯ ಸಮಸ್ಯೆಗಳು ತಲೆದೋರುತ್ತೆ. ದೈನಂದಿನ ಕೆಲಸಗಳಿಗೂ ಕೂಡ ನೆರವು, ತರಬೇತಿಯನ್ನ ಅವರು ಪಡೆದುಕೊಳ್ಬೇಕಾಗತ್ತೆ. ಇನ್ನು ಶೂನ್ಯ ಗುರುತ್ವಾಕರ್ಷಣೆ ಇರುವ ಅಂತರಿಕ್ಷದಲ್ಲಿ ಬರೋಬ್ಬರಿ ಒಂಬತ್ತು ತಿಂಗಳುಗಳ ಕಾಲ ಕಳೆದಿರುವಂತಹ ಸುನೀತಾ ಮತ್ತು ಬುಚ್ ಅವರ ದೇಹ ಅಲ್ಲಿನ ಭಾರರಹಿತ ಸ್ಥಿತಿಗೆ ಒಗ್ಗಿಕೊಂಡಿರುತ್ತೆ. ಎಷ್ಟರ ಮಟ್ಟಿಗೆ ಅಂದ್ರೆ ಭೂಮಿ ಮೇಲೆ ಒಂದು ಚಿಕ್ಕ ಪೆನ್ಸಿಲ್ ಕೈಗೆತ್ತಿಕೊಳ್ಳುವ ಪ್ರಕ್ರಿಯೆಯು ವೇಟ್ ಲಿಫ್ಟಿಂಗ್ಗೆ ಸಮಾನವಾಗಿರುತ್ತೆ. ದೀರ್ಘಕಾಲಿಕ ಅಂತರಿಕ್ಷವಾಸದಿಂದ ಸುನೀತಾ ಮತ್ತು ಬುಚ್ ಅವರ ಪಾದಗಳು ಮಗುವಿನಂತಾಗಿರುತ್ತೆ. ಇದರಿಂದ ಭೂಮಿ ಮೇಲೆ ನಿಲ್ಲೋದು, ನಡೆಯೋದು, ತಿರುಗೋದು ದೊಡ್ಡ ಸಾಹಸದ ಕೆಲಸವಾಗಿರುತ್ತೆ. ಇನ್ನು ದೀರ್ಘಕಾಲ ಅಂತರಿಕ್ಷದಲ್ಲಿದ್ರೆ ಮೂಳೆಗಳ ಸಾಂದ್ರತೆ ಕಡಿಮೆ ಆಗುತ್ತೆ. ಅದರಿಂದಾಗಿ ಭೂಮಿಗೆ ಮರಳಿದ ಬಳಿಕ ಫ್ರ್ಯಾಕ್ಚರ್ಗೆ ತುತ್ತಾಗುವ ಸಾಧ್ಯತೆ ಬಹಳವೇ ಇರುತ್ತೆ. ಅವರ ಮೂಳೆಗಳು ವೀಕ್ ಆಗಿರುತ್ತೆ. ಇದು Sunitha Williams ಅವರ ಸಾಹಸದ ಕಥೆ. ಇನ್ನು ಇವರಿಗೆ ಸಿಕ್ಕ ವೇತನ ಸುಮಾರು ಒಂದು ಕೋಟಿ ಅಂತ ಕೂಡ ಹೇಳಲಾಗ್ತಾ ಇದೆ. ಅದೇನೇ ಆಗ್ಲಿ, ಸುನೀತಾ ಅವರ ಸಾಧನೆ ನಮ್ಮ ಭಾರತಕ್ಕೆ ಹೆಮ್ಮೆ.